ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ರಾತ್ರಿ ಪೂಜೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಒಂದು ಮಾತು ಹೇಳಿದ್ದೆ. ಅಂದ್ರೆ ಜ್ಞಾನ ಮಾರ್ಗಕ್ಕೆ ಒತ್ತು ಕೊಡುವವರು ಯೋಗ ಮಾರ್ಗದವರು, ಷಟ್ ದರ್ಶನದವರು, ಬುದ್ಧ, ಮಹಾವೀರ, ಕೆಲವು ಋಷಿಗಳು, ಇವರೆಲ್ಲ ಪೂಜೆಗೆ ಮಹತ್ವ ಕೊಡ್ಲಿಲ್ಲ. ಅಂದ್ರೆ ಧ್ಯಾನ ಅಷ್ಟೇ ಸಾಕು. ಆದ್ರೆ ಬಸವಣ್ಣನವ್ರು ಮಾತ್ರ ಪೂಜೆಗೆ ಮಹತ್ವ ಕೊಟ್ರು. ಆದ್ರೆ ಆ ಪೂಜೆ ಕೇವಲ ಬಹಿರಂಗದ ಬಹಿರಂಗದ ಪೂಜೆಯಾಗಿ, ಕೇವಲ ಸಾಕಾರ ಪೂಜೆಯಾಗಿ ನಿಲ್ಲಿಲ್ಲ. ಅದು ಇಷ್ಟಲಿಂಗ ಪೂಜೆ ಗಟ್ಟಿಗೊಂಡು ಪ್ರಾಣಲಿಂಗ ಪೂಜೆ ಆಗ್ಬೇಕು, ಅಥವಾ ಸೂಕ್ಷ್ಮಗೊಂಡು ಇನ್ನೂ ಸೂಕ್ಷ್ಮಗೊಂಡು ಭಾವಲಿಂಗ ಪೂಜೆ ಆಗಬೇಕು ಅಂತ ಹೇಳ್ತಾ ಅಷ್ಟಕ್ಕೂ ನಿಲ್ಲಿಲ್ಲ, ಇನ್ನು ಮುಂದಕ್ಕೆ ಹೋದರು. ಅಲ್ಲಮ ಪ್ರಭುಗಳ ಹೆಚ್ಚು ಪ್ರಚಲಿತದಲ್ಲಿ ಇಲ್ಲದಂತಹ ಒಂದು ವಚನ ಕೇಳಿರ್ತೀರ ನೀವೆಲ್ಲ, ಆದ್ರೆ ಅದರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿಲ್ಲ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ, ಬ್ರಹ್ಮ ಧೂಪ ವಿಷ್ಣು ದೀಪ ರುದ್ರ ನೋಗರ ಸಯದಾನ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಬಹಳ ಜನರಿಗೆ ಈ ವಚನ ಗೊತ್ತಿಲ್ಲ, ಗೊತ್ತಿದ್ದವ್ರಿಗೂ ಕೂಡ ಬಹಳ ಜನರಿಗೆ ಅದರ ಅರ್ಥ ಆಗಿಲ್ಲ ಬಹಳ ಜನಕ್ಕೆ ಅಂತಾನೆ ಹೇಳಬೇಕು. ಸುಮ್ಮನೆ ಇದೊಂದು ಬ್ರಹ್ಮಾಂಡ ಪೂಜೆ ಅಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಮೇಲ್ನೋಟಕ್ಕೆ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ. ಅಂದ್ರೆ ಗಗನ ಅಂತಂದ್ರೆ ನಿಮಗೆಲ್ಲ ಏನ್ ಮೇ ಮುಗಿಲು ಅಂತಿರಲ್ಲ, ಕಣ್ಣಿಗೆ ಕಾಣಿಸುತ್ತಲ್ಲ, ಅದೇ ಗಗನ. ಅಂದ್ರೆ ಏನೋ ಒಂದು ಮುಚ್ಚಳ ಹೊದಿಸಿ ದೊಡ್ಡದಾಗಿ ಒಂದು ಭಾಂಡೆ ದಬಾಕಿ ದಬ್ಬ ಹಾಕಿ ನಮ್ನೆಲ್ಲ ಭೂಮಿ ಮೇಲೆ ಇಟ್ಟಂಗೆ ಕಾಣಿಸ್ತಾ ಕೆಲವರು ಹೇಳ್ತಾರೆ ಹಂಗೆ. ಅದೇ ಗುಂಡಿಗೆ, ಗುಂಡಿಗೆ ಅಂದ್ರೆ ನೀವು ಈ ಪಾತ್ರೆ, ಮಜ್ಜನ ಪಾತ್ರೆ ಅಂತಿರಲ್ಲ, ಮಜ್ಜನ ನೀರಿಟ್ಕೊಂತಿರಲ್ಲ, ಈಗೆಲ್ಲ ಚರಿಗೆ ಚಂಬು ಎಲ್ಲ ಹೇಳ್ತೀರಿ. ಹಾಗೆ ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ. ಅಂದ್ರೆ ಆ ಆಕಾಶದಿಂದ ನಿರಂತರವಾಗಿ ಶಕ್ತಿ ಪ್ರವಹಿಸ್ತಾ ಇದೆ. ಬರೀ ಮಳೆ ಅಂತಲ್ಲ, ಸೃಷ್ಟಿ ಶಕ್ತಿ ನಿರಂತರವಾಗಿ ಪ್ರವಹಿಸ್ತಾ ಇದೆ. ಈಗ ನೀವು ಬೆಳಿಗ್ಗೆ ಹೊತ್ತಿನಲ್ಲಿ ಓಝೋನ್, ಈಗ ವಿಜ್ಞಾನ ನಮ್ಗೆ ಹೇಳ್ಕೊಡ್ತಾ ಇದೆ ಓಝೋನ್ ಅಂತ ಹೇಳಿ, ಓಝೋನ್ ಪದರ ಅಂತ ಇದೆ ಅಂತ ಹೇಳಿ. ಆ ಓಝೋನ್ ಪದರ ಬೆಳಿಗ್ಗೆ ಹೊತ್ತು ಕೆಳಗಡೆ ಬರ್ತದೆ. ಯಾವಾಗ ಗಾಳಿ ತಂಪಾಗ್ತದಲ್ಲ, ಸೂರ್ಯೋದಯ ಸೂರ್ಯ ಅಸ್ತಮಾನ ಆಗಿ ಒಂದ್ ಎಂಟು ತಾಸು ಹತ್ತು ತಾಸು ಆದಾಗ ಅದು ಕೆಳಗಡೆ ಬರ್ತದೆ, ತಂಪಾಗ್ತದೆ. ತಂಪಾದಾಗ ಗಾಳಿ ಕೆಳಗಡೆ ಬರ್ತದೆ. ಬಿಸಿ ಆದಾಗ ಗಾಳಿ ಮೇಲ್ಗಡೆ ಹೋಗುತ್ತೆ. ಅದು ನಿಮಗೆಲ್ಲ ಗೊತ್ತು. ಅದಕ್ಕೆ ಮೂರು ಗಂಟೆ ಮೇಲೆ, ಮಧ್ಯಾಹ್ನ ಮೂರು ಗಂಟೆ ಮೇಲೆ, ನಾಲ್ಕು ಗಂಟೆ ಮೇಲೆ ಸ್ವಲ್ಪ ಬಹಳ ಜನರಿಗೆ ಆಯಾಸ, ಸುಸ್ತು ಅಥವಾ ಕಾಯಿಲೆ ಏನಾದ್ರು ನೋವುಗಳಿದ್ರೆ ಅದು ಜಾಸ್ತಿ ಆಗುವಂತಹದ್ದು, ನಿದ್ದೆ ಬಂದಂಗೆ ಆಗುವಂತಹದ್ದು ಇದೆಲ್ಲ ಆಗತ್ತೆ. ಕಾರಣ ಏನು ಅಂದ್ರೆ ಗಾಳಿಯಲ್ಲಿ ಓಝೋನಿನ ಪ್ರಮಾಣ ಕಡಿಮೆ ಆಗ್ತದೆ, ಅದು ಮೇಲಕ್ಕೆ ಹೋಗ್ತದೆ. ಅದೇ ಬೆಳಿಗ್ಗೆ ಮೂರು ಗಂಟೆ ಹೊತ್ತಿಗೆ ಅದು ಕೆಳಗಡೆ ಇಳೀತು. ಅದಕ್ಕೆ ನೀವು ಬೆಳಿಗ್ಗೆ ಮೂರು ಗಂಟೆಯಿಂದ ಆರು ಗಂಟೆ ಏಳು ಗಂಟೆವರೆಗೆ ನಿಮಗೆ ಏನ್ ಮಾಡಿದ್ರು ಚಂದನೆ. ಅದನ್ನು ಹೇಳ್ತಿರ್ತೀನಿ ವಾಯು ತತ್ವ ಪ್ರಾಣಾಯಾಮದ ಬಗ್ಗೆ ಬಂದಾಗ. ಈಗ ಅದು ಮುಖ್ಯ ಅಲ್ಲ ನನಗೆ. ಆದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ಆಕಾಶದಿಂದ ಒಂದು ಶಕ್ತಿ ನಿರಂತರವಾಗಿ ಪ್ರವಹಿಸ್ತಾ ಇದೆ. ಅದನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಯಾರ್ಯಾರಿಗೆ ಎಷ್ಟೆಷ್ಟು ಇರ್ತದೋ ಅದ್ರ ಮೇಲೆ ನಿಮ್ಮ ಆರೋಗ್ಯ, ಆನಂದ, ಸಂತೋಷ ಇದೆಲ್ಲ ಪ್ರಾಪ್ತಿ ಆಗುತ್ತೆ. ಅದೇ ಅಗ್ಗವಣಿ, ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ. ಅದೇ ಪರಮಾತ್ಮನ ಶಕ್ತಿ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದೆಲ್ಲರೂ ಪೂಜೆ ಮಾಡೋದು, ಗುಡಿಗೆ ಹೋಗೋದು, ವಾಕಿಂಗ್ ಹೋಗೋದು, ಪ್ರದಕ್ಷಿಣೆ ಮಾಡೋದು, ಏನಾರ ಮಾಡ್ರೆ ಬೆಳಿಗ್ಗೆ ಹೊತ್ತೇ ಮಾಡೋದು. ಯಾರಾದ್ರೂ ಎಂಟು ಗಂಟೆಗೆ ಎದ್ದು ಪೂಜೆ ಮಾಡಿ ಅಂತ ಯಾರು ಹೇಳೋದಿಲ್ಲ. ಅಂದ್ರೆ ಆ ಬೆಳಗಿನ ಆ ಶಕ್ತಿಯನ್ನು ಪಡ್ಕೊಳ್ಳೋದು ಅದೇ ಅಗ್ಗವಣಿ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ. ಅಗ್ಗವಣಿ ಅಂದ್ರೆ ನೀರು. ಬ್ರಹ್ಮ ಧೂಪ ವಿಷ್ಣು ದೀಪ ರುದ್ರನೋಗರ. ಇದನ್ನು ಕೆಲವು ವಿಚಾರವಾದಿಗಳು ಈ ವಚನ ಬೇಕಾರೆ ಏ ಪ್ರಕ್ಷಿಪ್ತ ಐತಿ ಇದು ಬೇಡ ಏನು ಅಂತಂದ್ರು ಅಂದ್ ಅಂದ್ಬಿಟ್ರೆ ಬೇಕಾರೆ, ಯಾಕಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಬಳಸಿದಾರ. ಅದಲ್ಲ, ಬ್ರಹ್ಮಧೂಪ ವಿಷ್ಣು ದೀಪ ರುದ್ರನೋಗರ ಅಂತ ಹೇಳ್ತಿರೋದು. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ದೇವತೆಗಳಾಗಿ ನೋಡಿಲ್ಲ ಪ್ರಭುದೇವರು, ತತ್ವಗಳಾಗಿ ನೋಡಿದ್ದಾರೆ. ಧೂಪ ಅಂದ್ರೇನು? ಪರಿಮಳ, ಹೌದಲ್ಲ? ಉದ್ಗಡ್ಡೆ ಹಚ್ತೀರಾ, ಲೋಬಾನ ಹಾಕ್ತೀರಾ, ಆ ಕಡೆ ಮೈಸೂರು ಕಡೆ ಎಲ್ಲ ಸಾಂಬ್ರಾಣಿ ಅಂತ ಹಾಕ್ತಾರೆ, ಘಮ ಘಮ ಘಮ. ಯಾರಿಗೆ ಖುಷಿ ಕೊಡಲ್ಲ ಹೇಳಿ? ಪರಿಮಳ ಯಾರಿಗೆ ಖುಷಿ ಕೊಡಲ್ಲ? ಎಂತಹ ಒರಟು ಜೀವ, ಕೆಟ್ಟ ವ್ಯಕ್ತಿ ಅಂತ ಅನ್ನಿಸ್ಕೊಂಡನೋಗುನು ಕೂಡ ಒಂದು ಪರಿಮಳ, ಸುಪರಿಮಳ, ಸುಗಂಧ ಅವನಿಗೇನೋ ಒಂಥರ ಪರಿವರ್ತನೆಯನ್ನು ತರ್ತದ. ಅದನ್ನು ಪ್ರಭುದೇವರು ಉಪಮೆಯಾಗಿ ಬಳಸ್ಕೊಂಡು ಅದನ್ನ ಯಾವ್ದಕ್ಕೆ ಹೇಳ್ತಾರೆ ಅಂದ್ರೆ ಹುಟ್ಟಿಗೆ ಬಳಸ್ತಾರೆ, ಸೃಷ್ಟಿ ಬಳಸ್ತಾರೆ. ಒಂದು ಮಗು ಹುಟ್ಟಿತು, ಒಂದು ಜೀವ ಹುಟ್ಟಿತು, ಖುಷಿ, ಎಲ್ಲರಿಗೂ ಖುಷಿ. ಅದರಲ್ಲೂ ಬೆಳಿಗ್ಗೆ ಹೊತ್ತು ಹುಟ್ಟಿದ್ರಂತೂ ಏನು ಖುಷಿ ಪಡ್ತಾರಲ್ಲ. ಮಗು ಸಹಜ ಹೆರಿಗೆ ಆದ್ರೆ ಬೆಳಿಗ್ಗೆ ಹೊತ್ತು ಹುಟ್ಟಿದ್ರೆ ಎಲ್ಲರೂ ಸಂತೋಷ ಪಡ್ತಾರೆ. ಒಂದು ಮೊಟ್ಟೆ ಹೊಡೆದು ಮರಿ ಹೊರಗೆ ಬರ್ತಾ ಇದೆ ಅಂದ್ರೆ ಎಂತ ಆನಂದ ಅದು ನಿಮಗೆ. ಒಂದು ಗುಬ್ಬಿ ನೋಡಿ ಅಥವಾ ಪಾರಿವಾಳ ಸಾಕಿದ್ರೆ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ, ಮನೆ ಅಕ್ಕಪಕ್ಕದಲ್ಲಿದ್ರೆ ಅದು ಕವಚ ಎಲ್ಲ ಬಿಚ್ಚಿ ಹೋಗ್ತಿರುತ್ತೆ, ತಾನೇ ತಾನೇ ಬಿಚ್ಚಿ ಹೋಗ್ತಿರುತ್ತೆ. ಆ ಮರಿ ಹೊರಗ್ ಕಾಣಿಸ್ತಿರ್ತದೆ, ಕಿಚ್ ಕಿಚ್ ಶಬ್ದ ಮಾಡಕ್ ಶುರು ಮಾಡುತ್ತೆ. ಎಂತಹ ಸಂತೋಷ. ನಾವು ಚಿಕ್ಕವರಿದ್ದಾಗ ಆಡು ಅದೆಲ್ಲ ಇದ್ವು, ಮರಿ ಹಾಕಿದ್ರೆ ನಮಗೆಲ್ಲ ಬಹಳ ಸಂತೋಷ. ಗಿಣ್ಣು ತಿಂತಿದ್ವಿ. ಆಮೇಲಿಂದ ಆ ಮರಿ ನಮಗೆ ಆಡಿನ ಮರಿ ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಮಕ್ಕಳು ಅವರು ಮಗು ತರಾನೇ ಆಗೋಗ್ಬಿಡ್ತಿತ್ತು. ಇನ್ನು ಹಸು ಹಾಕಿದ್ರಂತೂ, ಕರು ಹಾಕಿದ್ರಂತೂ ಆವತ್ತು ಕರು ಹಾಕಕ್ ಶುರು ಮಾಡೋದ್ರಿಂದ ಕರು ಹಾಕಿ ಅದು ಗಿಣ್ಣು ಹಾಲು ಕರ್ಕೊಂಡು ಆಮೇಲೆ ಗಿಣ್ಣ ಮಾಡ್ಕೊಂಡು ತಿನ್ನೋವರ್ಗುನು ಸಡಗರನೇ, ಹಬ್ಬನೇ. ಅದಕ್ಕೆ ಧೂಪ ಅಂತ ಬಳಸಿದ ಪ್ರಭುದೇವರು. ಹುಟ್ಟೋದೇನಿದೆಯಲ್ಲ, ಸೃಷ್ಟಿಕ್ರಿಯೆ ಇದೆ, ಧೂಪ. ವಿಷ್ಣು ದೀಪ ಅಂದ್ರೆ ಒಂದು ಮಗುವಿನ ಕಣ್ಣಿನಲ್ಲಿರುವ ಪ್ರಕಾಶ, ಅದರ ಮುಖನಲ್ಲಿ ಮುಖದಲ್ಲಿರುವ ತೇಜಸ್ಸು, ಅದೆಲ್ಲ ದೀಪ. ಅದೇ ವಿಷ್ಣು. ವಿಷ್ಣು ಅಂದ್ರೆ ನೀವು ಕಲ್ಪಿಸ್ಕೊಂಡು ಜಗಳ ಆಡುವ ವಿಷ್ಣು ಅಲ್ಲ. ಎಲ್ಲೆಲ್ಲಿ ಸರ್ವಾಂತರ್ಯಾಮಿ ವಿಷ್ಣು ಅಂದ್ರೆ ಅರ್ಥ ಸರ್ವಾಂತರ್ಯಾಮಿ, ಎಲ್ಲ ಜೀವಿಗಳ ಕಣ್ಣಲ್ಲಿ ಬೆಳಕು, ಎಲ್ಲ ಜೀವಿಗಳ ಕಣ್ಣಲ್ಲೂ ಬೆಳಕು.
ಒಂದು ಕ್ಷುದ್ರ ಜೀವ ಸೊಳ್ಳೆ, ಅದಕ್ಕೂ ಕಣ್ಣಿದೆ, ಅದೆಲ್ಲಿದೆಯೋ ನಿಮಗೆ ಕಾಣಿಸುತ್ತಾ ಇಲ್ಲೋ ಗೊತ್ತಿಲ್ಲ. ಅದ್ರದ್ದು ಬರೀ ಸೊಳ್ಳೆ ಅಷ್ಟೇ. ಸೊಳ್ಳೆ ಅಂದ್ರೆ ಮೂಗು ಅಂತ ಚುಚ್ಚುತ್ತಲ್ಲ, ಅದಕ್ಕೆ ಅದಕ್ಕೆ ಹೆಸರು ಸೊಳ್ಳೆ ಅಂತ ಇಟ್ಟಾರೆ. ಅದ್ರ ಮೆದುಳಿದೆ, ಕಣ್ಣಿದೆ, ಎಲ್ಲದೂ ಇದೆ. ಅಷ್ಟು ಪುಟ್ಟ ಜೀವಿಗೆ ಎಲ್ಲವೂ ಇದೆ ನೋಡಿ, ಎಂಥ ಅದ್ಭುತ ಆ ಸೃಷ್ಟಿ ಸ್ಥಿತಿ ಕ್ರಿಯೆ ಅದು. ಅದೇ ವಿಷ್ಣು, ವಿಷ್ಣು ದೀಪ, ಪ್ರಕಾಶದ ಸಂಖ್ಯೆ. ರುದ್ರ ನೋಗರ, ಸಯದಾನ ನೋಡ, ಸುಯಿದಾನ ಅಂತ ಬಳಸ್ತಾರೆ ಕೆಲವರು, ಸುಯಿದಾನ ಅಲ್ಲ ಅದು, ಸಯದಾನ ಅಂದ್ರೆ ರುದ್ರ ಅಂದ್ರೆ ಹೆಸರು ಲಯಕ್ರಿಯೆ, ಲಯಕ್ರಿಯೆ ಅಂದ್ರೆ ಲಯ ಆಗುವಂಥದ್ದು. ಅದು ಅರ್ಪಿತ, ಪರಮಾತ್ಮನಿಗೆ ಅರ್ಪಿತ. ಸಾವು ಅಥವಾ ಪ್ರಳಯ ಅದು ನಮ್ಮ ದೃಷ್ಟಿಯಲ್ಲಿ ಅಪಶಕುನ ಅಲ್ಲ, ಅದು ಅರ್ಪಿತ ಲಯ ಅದು, ಅಥವಾ ಪರಿವರ್ತನೆಗೆ ಒಂದು ಮಾಧ್ಯಮ. ಸಾವು ಅನ್ನುವಂಥದ್ದು ಪರಿವರ್ತನೆ, ಇನ್ನೊಂದು ಹೊಸ ಜೀವಕ್ಕೆ ಆಹ್ವಾನ, ಆಮಂತ್ರಣ. ಇದೆಲ್ಲ ಯಾಕೆ ಇವತ್ತು ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಬೆಳಗ್ಗೆ ಬೇಗ ಎದ್ದು ಧ್ಯಾನಕ್ಕೆ ಕೂತಿದ್ದೆ, ಧ್ಯಾನ ಮಾಡ್ತಾ ಪ್ರಾಣಾಯಾಮ ಮಾಡ್ತಾ ಇದ್ದೆ. ಆಕಳು ಅರಸ್ತು. ಸಾಮಾನ್ಯ ಆಕಳುಗಳು ಸುಮ್ಮನೆ ಅರಸಲ್ಲ, ಏನೋ ಕಾರಣ ಇದ್ದೇ ಇರ್ತದೆ, ಕಾರಣ ಇಲ್ಲದೆ ಅರಸಲ್ಲ ಅವು ಯಾವಾಗ್ಲೂ ಅಷ್ಟೆ. ನನಗೆ ಡೌಟ್ ಬಂತು, ಯಾಕಂದ್ರೆ ಈಗ ಹೊಸದಾಗಿ ಎರಡನೇ ಸಾರಿ ಗೀರೆ, ಎರಡು ಎರಡನೇ ಗೀರೆ ಅಂತಂದ್ವಲ್ಲ ತೇರ್ದಾಳದಿಂದ, ಅದು ಇವತ್ತು ನಾಳೆಲೆ ಈಯುತ್ತೆ ಅಂತ ಹೇಳಿದ್ರು ಸುಮತಿ ನಿನ್ನೆ. ಅದಕ್ಕೆ ಅದು ಕರು ಹಾಕಿರ್ಬೋದಾ ಅಂತ ಡೌಟ್ ಬಂತು. ಒಂದೇ ಸಾರಿ ಅರಸ್ತು ದೊಡ್ಡ ದೊಡ್ಡ ಆಕಳು. ಇನ್ನೊಂದು ಸಣ್ಣ ಕರು ಅದು ಬೇರೆ ಜಾಗ ಕಟ್ಟಿದ್ದಕ್ಕೆ ಅದು ಅರಸ್ತಾನೆ ಇರ್ತಿತ್ತು ಆಗಾಗ, ಸುಮ್ಮನೆ ಆದೆ. ಆದ್ರೂ ಜೀವ ತಡಿಲಿಲ್ಲ. ನಾಲ್ಕು ಗಂಟೆಗೆ ನಾನು ಈರಣ್ಣಂಗೆ ಫೋನ್ ಮಾಡಿದೆ, ಅವ್ನು ತೆಗಿಲಿಲ್ಲ. ರಮೇಶಂಗೆ ಫೋನ್ ಮಾಡಿದೆ, ರಮೇಶ್ ಫೋನ್ ರಿಸೀವ್ ಮಾಡ್ತಾನೆ ಸಾಮಾನ್ಯವಾಗಿ. ಆಮೇಲೆ ನೋಡಪ್ಪ ಯಾಕೋ ಆಕಳು ಹರಿಸ್ತಾ ಇದೆ, ಹೋಗ್ಬಾ, ಕರು ಹಾಕಿರ್ಬೋದೇನೋ. ಅಲ್ಲಿ ಹೋದ್ರೆ ಕರು ಹಾಕಿತ್ತು. ಅಂದ್ರೆ ಎಷ್ಟು ಸಂತೋಷ. ಬೆಳಗಿನ ಸುಪ್ರಭಾತ ಸಮಯದಲ್ಲಿ ಒಂದು ಗೀರು ಕರು, ಹೆಣ್ಣುಗರು, ಅದಕ್ಕೆ ಲಕ್ಕಮ್ಮ ಅಂತ ನನಗೆ ಕಲ್ಪನೆ ಬಂತು, ಲಕ್ಕಮ್ಮ ಹುಟ್ಟಿ ಬಂದ್ಲಂತೆ. ಅಂದ್ರೆ ಅಷ್ಟು ಸಂತೋಷ. ಹುಟ್ಟಿದ ಜೀವ ಅದು ಯಾವುದೇ ಇರಲಿ, ನೀವು ಕರು, ಹಸು, ಆಡು, ಕುರಿ, ಕೋಳಿ ಇವೆಲ್ಲ ನಿಮ್ಗೆ ಉಪಯೋಗಪ್ಪ. ಒಂದು ನಾಯಿ ಮರಿ ಹುಟ್ಟದ್ ಹುಟ್ಟಿದ್ಮೇಲೆ ನೋಡ್ರಿ, ಅದ್ರ ಸಡಗರ, ಆ ಖುಷಿ, ಓಡಾಡೋದು, ಚೆಲ್ಲಾಟ, ಆ ತಾಯಿಯ ಓಡಾಟ, ಅದಕ್ಕೆ ಪಾಪ ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿರ್ತಂತ ಅದಕ್ಕೆ. ಅಂದ್ರೆ ಇವೆಲ್ಲ ಸೃಷ್ಟಿ ಕ್ರಿಯೆ. ಬ್ರಹ್ಮಧೂಪ, ವಿಷ್ಣು ದೀಪ, ರುದ್ರ ನೋಗರ, ಸಯದಾನ ನೋಡ. ಅಂದ್ರೆ ಆ ಸಂಭ್ರಮಿಸೋದ್ ಕಲಿಬೇಕು ನಾವು. ಗೋಶಾಲೆ ಅವು ಎಷ್ಟೇ ಆಕಳುಗಳಿರ್ಲಿ, ಎಷ್ಟೇ ಕರುಗಳಿರ್ಲಿ, ಪ್ರತಿಯೊಬ್ರು ಅದನ್ನ ಸಂಭ್ರಮಿಸ್ಬೇಕು. ಅವುಗಳನ್ನ ಪ್ರತಿಯೊಬ್ರು ಕಾಳಜಿ ಮಾಡ್ಬೇಕು. ಬರೀ ಆಕಳು ನೋಡ್ಕೊಳ್ಳೋರು ಅಷ್ಟೇ ಕಾಳಜಿ ಮಾಡ್ಬೇಕು ಅಂತಲ್ಲ, ಪ್ರತಿಯೊಬ್ಬರಿಗೂ ಕಾಳಜಿ ಇರ್ಬೇಕು. ಈಗ ನಾನು ಅಕಸ್ಮಾತ್ ಫೋನ್ ಮಾಡದೆ ಹೋಗಿದ್ರೆ, ನಾನು ಗಮನಿಸದೆ ಹೋಗಿದ್ರೆ, ಐದು ಗಂಟೆ ಆದ್ರೂ ಆರು ಗಂಟೆ ಐದೂವರೆ ಪ್ರಾರ್ಥನೆ ಮುಗಿಸ್ಕೊಂಡೆ ಹೋಗ್ತಿದ್ರೆ, ನೋಡ್ತಿದ್ರೆ, ಅಲ್ಲಿ ತನಕ ಅದಕ್ಕೆ ಹಿಂಸೆ ಕಟ್ಟಿರ್ತೀವಲ್ಲ, ಅದನ್ನ ನೆಕ್ಕಬೇಕು, ಅದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು. ಅದರದ್ದು ಅದರದ್ದೇ ಆದಂತ ಅದಕ್ಕೂ ಸಡಗರ ಇರ್ತದೆ, ಹಸುವಿಗೂ ಸಡಗರ ಇರ್ತದೆ. ಅದಕ್ಕೆ ರೈತ ಕರು ಹಾಕುವಾಗ ಮಧ್ಯರಾತ್ರಿ ಎದ್ದೆದ್ದು ನೋಡ್ತಿರ್ತಾನೆ. ಮಧ್ಯರಾತ್ರಿ ಕರು ಹಾಕಂಗಿದೆ ಅಂದಾಗ ಎದ್ದು ನೋಡ್ತಿರ್ತಾನೆ, ಒಬ್ಬ ಒಳ್ಳೆ ಒಳ್ಳೆ ರೈತ ನೋಡ್ತಿರ್ತಾನೆ. ಹಾಗೆ ನೀವು ಅಷ್ಟೇನೆ, ಯಾರೇ ಇರ್ಲಿ, ಅವ್ರು ಯಾವುದೇ ಕೆಲಸ ಮಾಡ್ತಾ ಇರ್ಲಿ, ಗಮನಿಸುವಂತದ್ದನ್ನ ಕಲ್ತ್ಕೋಬೇಕು. ಬರೀ ಆಕಳಕಾಯಿಯವ್ರು ಅಷ್ಟೇ ಗಮನಿಸ್ಬೇಕು, ಸಿದ್ದಪ್ಪಜ್ಜ ಅಷ್ಟೇ ಗಮನಿಸ್ಬೇಕು ಅಂತ ಇಲ್ಲ. ನಾನು ಗಮನಿಸ್ಬೇಕು, ನೀವು ಗಮನಿಸ್ಬೇಕು, ಅದು ಎಲ್ರೂ ಸಂಭ್ರಮಿಸ್ಬೇಕು. ಯಾಕೆ ಎಲ್ರು ಗಿಣ್ಣ ತಿಂತೀವಲ್ಲ, ಗಿಣ್ಣ ಎಲ್ರು ತಿಂತೀವಲ್ಲ, ಹೌದಾ ಇಲ್ಲ? ಆದ್ರಿಂದ ಎಲ್ಲರೂ ಗಮನಿಸ್ಬೇಕು, ಎಲ್ಲರೂ ಹರ್ಷ ಪಡ್ಬೇಕು, ಸಂತೋಷ ಪಡ್ಬೇಕು. ಅದು ನಮ್ಮ ಜೀವನಕ್ಕೆ ಒಂದು ಉತ್ಸಾಹ, ಆರೋಗ್ಯ. ಆರೋಗ್ಯ ಅಂದ್ರೆ ಏನು? ಔಷಧಿ ಅಂದ್ರೆ ಬರೀ ಮಾತ್ರೆಗಳಲ್ಲ. ಆ ಸಂತೋಷ ಪಡ್ತಿರಲ್ಲ, ಅದು ಕೂಡ ಔಷಧಿನೇ. ಅಲ್ಲಿ ಎಷ್ಟೋ ರೋಗಗಳನ್ನ ನಿವಾರಿಸುವ ಶಕ್ತಿ ಇದೆ ಆ ಸಂತೋಷಕ್ಕೆ. ಆದ್ರಿಂದ ಸಂತೋಷ ಪಡ್ಬೇಕು. ಇನ್ನೊಂದು ಸಂತೋಷ ಏನು ಅಂತಂದ್ರೆ, ನಮ್ಮ ಕೋರಣೇಶ್ವರ ಸ್ವಾಮಿಗಳು ಮತ್ತು ನಮ್ಮ ಶಿವಕುಮಾರ ಸ್ವಾಮಿಗಳು ಬಂದಿದ್ದಾರೆ. ಅವರು ಸಾಮಾನ್ಯ ಕಾರ್ಯಕ್ರಮಕ್ಕೆ ಕರೆದ್ರು ಬರೋದು ಕಷ್ಟ, ಅಂಥದ್ರಲ್ಲಿ ಬರ್ತೀವಿ ಬರ್ತೀವಿ ಅಂತಾನೆ ಇದ್ರು. ನಾನು ಅವ್ರಿಗೆ ಹೇಳಿದ್ದೆ, ನೀವು ನಮ್ಮ ಮಠಕ್ಕೆ ಕಾಲಿಟ್ಟು ಆ ಯಾವಾಗ ಕೊಠಡಿ ಕೋಲಿ ಒಳಗೆ ಹೋಗ್ತೀರ ಅವಾಗ್ಲೇ ನಂಬ್ತೀವಿ ನಿಮ್ಮನ್ನ. ಅಷ್ಟು ಒಂದ್ ಮೂರ್ನಾಲ್ಕು ನಾಲ್ಕೈದು ಮಠಗಳಿದಾವೆ ಅವ್ರದ್ದು, ಹತ್ತತ್ತು ಮಠಗಳಿದಾವೆ. ಹಂಗಾಗಿ ಅವರು ಯಾವಾಗ ಬರ ಬರಕ್ ಅನುಕೂಲ ಆಗಲ್ಲ. ನಮ್ದು ಒಂದು ಮಾಮನೆ ಇದ್ದಾಗ್ಲೇ ನನಗೆ ಹೋಗಕ್ಕಾಗಲ್ಲ. ಅಂಥದ್ರಲ್ಲಿ ಅವ್ರದ್ದು ಅಷ್ಟೆಲ್ಲ ಜವಾಬ್ದಾರಿ ಇದ್ದವ್ರು ಹೆಂಗ್ ಬರ್ಬೇಕ? ಅದಕ್ಕೆ ಅವ್ರಿಗೆ ಅವ್ರ ಸಂಕಲ್ಪ ಏನ್ ಮಾಡ್ಯಾರ ಅಂದ್ರೆ, ದೊಡ್ಡ ದೊಡ್ಡ ಗುರುಗಳೆಲ್ಲ, ನಾವ್ ಬೇಕಾದ್ರೆ ದವಾಖಾನೆಗೆ ಹೋಗೋಣ, ಆದ್ರೆ ಈ ಗುರುಗಳ ಹತ್ರ ಹೋಗೋದು ಬೇಡ ಅನ್ನಂಗ್ ಅನ್ಕೊಂಡ್ರೆ ಅನ್ಕೊಂಡಿದ್ ನಾನು. ಅದು ದವಾಖಾನೆಗೆ ಟೈಮ್ ಮಾಡ್ಕೊಳ್ಳೋಣ, ಆದ್ರೆ ಗುರುಗಳ ಹತ್ರ ಹೋಗಲ್ವೇನೋ ಅಂತ ಇಲ್ಲ. ಅವರು ಬಿಡು ಮಾಡ್ಕೊಂಡು ಹತ್ತು ದಿವಸ ಇರೋದಕ್ಕೋಸ್ಕರನೇ ಬಂದಿದ್ದಾರೆ.
ಚಿಕಿತ್ಸೆ ತಗೋಬೇಕು ಅಂತ ಹೇಳಿ ಹತ್ತು ದಿವಸ ಇರೋದಕ್ಕೋಸ್ಕರನೇ ಬಂದಿದ್ದಾರೆ. ನಿನ್ನೆ ರಾತ್ರಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಬಂದಿದ್ದಾರೆ. ಅವ್ರು ಬರೋದಕ್ಕೂ ನಮ್ಮ ಲಕ್ಕಮ್ಮ ಹುಟ್ಟೋದಕ್ಕೂ ಅವೆಲ್ಲ ಏನೋ ಒಂದು ನೋಡಿ, ಅದ ಜಂಗಮದ ಅನುಗ್ರಹ, ಆ ರೂಪದಲ್ಲಿ ಅನುಗ್ರಹ ಆಯ್ತು. ಅದಕ್ಕೋಸ್ಕರ ಆ ಗುರುಗಳು ಅವರು ಅವರ ಆಶೀರ್ವಾದ ನಮ್ಮ ಮಹಾಮನೆ ಮೇಲೆ ಇರಲಿ, ಜೊತೆಗೆ ನಮ್ಮ ಮಹಾಮನೆಯಿಂದ ಸಿಗುವ ಆರೋಗ್ಯ ಅವ್ರು ಪಡ್ಕೊಳ್ಳಿ ಅಂತ ತಿಳ್ಕೊಂಡು ಹಾರೈಸ್ತಾ ಮತ್ತೆ ಮುಂದಿನ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳಿ. ಎಲ್ರಿಗೂ ಕೆಲಸ ಇರುತ್ತೆ. ಇವಾಗ ಒಂದ್ ಕರು ಹುಟ್ಟು ಬಂತು ಅಂದ್ರೆ ಎಲ್ಲರಿಗೂ ಕೆಲಸ ಇರುತ್ತೆ. ಅದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು, ಆ ಗಿಣ್ಣು ಮಾಡೋರಿಂದ ಹಿಡ್ಕೊಂಡು ಎಲ್ರಿಗೂ ಕೆಲಸ, ಗೊತ್ತಾಯ್ತು. ಅದನ್ನ ಮಾಡಿ ಆ ಅದ್ರದ್ದೆಲ್ಲ ವ್ಯವಸ್ಥೆಯನ್ನು ನೋಡಿ ಅಂತ ತಿಳ್ಕೊಂಡು ಹೇಳಿ ಮತ್ತೆ ಒಂಬತ್ತುವರೆಗೆ ನಾವೆಲ್ಲ ಭೇಟಿ ಆಗೋಣ. ಕ್ಲಾಸ್ ಇರ್ತದೆ ಒಂಬತ್ತುವರೆಗೆ. ಅಷ್ಟೊತ್ತಿಗೆ ಒಂಬತ್ತುವರೆಗೆ ಎಲ್ಲರೂ ಬನ್ನಿ. ಹೊಸೊಬ್ರಿಗೂ ಗಮನಿಸ್ಕೊಳ್ಳಿ. ಅಕ್ಷತಾ, ರುಕ್ಕಯ್ಯ, ಅವ್ರ ತಾಯಿ ಎಲ್ಲರೂ ಹೊಸೊಬ್ರು ಇದ್ದಾರೆ ಇವತ್ತು. ಇನ್ನೊಬ್ರು ಸಕಲೇಶ್ಪುರದಿಂದ ಬಂದಿದ್ದಾರೆ. ಏನೇ ಏನ್ ಹೆಸರು? ಉಮೇಶ್ ಅಲ್ಲ? ಅವರು ಬಹಳ ದೂರದಿಂದ ಬಂದಿದ್ದಾರೆ. ಎಲ್ಲರೂ ಒಂಬತ್ತುವರೆಗೆ ಬನ್ನಿ ಕ್ಲಾಸಿಗೆ ಮೇಲ್ಗಡೆ. ಅಷ್ಟೇ, ಅಲ್ಲಿ ತನಕ ಯೋಗ ಇರುತ್ತೆ. ಈಗ ಆರೂವರೆಗೆ, ಆರು ಮುಕ್ಕಾಲಿಗೆ ಯೋಗ ಇರುತ್ತೆ. ಯಾರು ಕರ್ಸ್ಕೋಬೇಡಿ, ಬೆಲ್ಲಾದ ಕೂಡಲೇ ಬಂದ್ಬಿಡಿ. ಇಲ್ಲಿಗೆ ಈ ಹಾಲಲ್ಲೇ ಇರುತ್ತೆ. ಬೆಲ್ ಮಾಡಿದ ಕೂಡಲೇ ಬಂದ್ಬಿಡಿ. ಮತ್ ರಮೇಶ್ ಅವ್ರು ಕರಿಯಕ್ ಬರ್ಬೇಕು ಎಲ್ರಿಗೂ, ಯೋಗಕ್ಕೆ ಬನ್ನಿ, ಪ್ರಾರ್ಥನೆಗೆ ಬನ್ನಿ, ಯಾರು ಕರ್ಸ್ಕೋಬೇಡಿ. ಆ ಬೆಲ್ಲಿಗೆ ಮಹತ್ವ ಕೊಡೋದು, ಅದು ಕೂಡ ನೀವು ಪರಮಾತ್ಮಂಗೆ ಬೆಲೆ ಕೊಟ್ಟಂಗೆ. ಗಂಟೆ ಹೊಡೆದದು ಅದು ಪ್ರಣವನಾದ, ಅದಕ್ಕೆ ಅದಕ್ಕೂ ಕೂಡ ನಾವು ಬೆಲೆ ಕೊಡ್ಬೇಕು. ಆಚಾರ ಆಚಾರ ಅಂದ್ರೆ ಅಲ್ಲಿಂದ ಶುರುವಾಗ್ಬೇಕು, ಕರ್ಸ್ಕೊಳ್ಬಾರ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.